ರೈತ ಗ್ಯಾಸ್ನೂ ಬೆಳೆಯಂಗಾದ, ಅನ್ನದಾತ, ಗ್ಯಾಸ್ ದಾತ, ಎಲ್ಲ ದಾತನೂ ಆಗ್ಬೋದು. ನೋಡಿ, ಇದೆಲ್ಲ ಆಫ್ರಿಕನ್ ಟಾಲಲ್ಲ, ನಮ್ಮ ದೇಶೀಯ ಎರೆಹುಳುಗಳು. ನೀವು ಈ ಎನ್ವೈರ್ಮೆಂಟ ಒದಗಿಸ್ಕೊಟ್ರೆ ತನ್ನಷ್ಟಿಗೆ ತಾನೇ ಜೀವಿ ಬರುತ್ತೆ. ಓಝೋನಾಗಿ ಸೋಸ್ ಕಳಿಸ್ತೈತೆ ಸೂರ್ಯನ ಬೆಳಕಾಗಿರೋ ನೀಲಿ ಕಿರಣಗಳನ್ನ. ಅದನ್ನೇ ನಾವು ಅಡುಗೆಯಾಗಿ ಯಾವತ್ತಲೂ ಮಾರಣಾಂತಿಕ ಶಾಖ ಅದು, ಆ ನೀಲಿ ಕಿರಣಗಳು. ಒಂದು ಸಲ ಗ್ಯಾಸು ಏನನ್ನ ಮುಗಿದೋದ್ರೆ 300, 400, ಸಾವಿರಾರು ವರ್ಷ ಬೇಕು. ಸಾವಿರಾರು ವರ್ಷ ತನಕ ಅಡುಗೆ ಮಾಡ್ದಂಗೆ ಒಬ್ಬ ಮನುಷ್ಯ ಕಾಯ್ಕೊಂಡು ಕೂತ್ಕೊಳಕ್ಕಾಗುತ್ತಾ? ನಮ್ಗೆ 6-7 ಜನಕ್ಕೆ ಆಗ್ತಾಯಿದೆ ಈಗ ಎಲ್ಲನ ಅಂತ. 25 KG ಸಗಣಿ ಏನು ಹೇಳಿದ್ನೋ ಇಷ್ಟು ಒತ್ತಡ ಬರ್ತಾ ಇದೆ ನೋಡಿ ಎಲ್ಲನ ಅಂತ. ಅಪಾಯ ಎಲ್ಲ ಇದು ಗ್ಯಾಸು, ಡೇಂಜರ್ ಇಲ್ಲ ಇದು. ನಿಮ್ಮ ಯಾವುದೇ ಜೀರ್ಣಕ್ರಿಯೆಗೆ ತೊಂದರೆ ಮಾಡಲ್ಲ ಅದು. ಇದನ್ನು ಅವರು 50,000ಕ್ಕಾಗ ಮಾಡ್ಲುನ, ಇದು ನಾನೇನು 6 ಟ್ಯಾಂಕಿಂದ ಹೇಳಿದ್ನೋ, ಇದು ನೀವು 25,000ಕ್ಕೆ ಅದ್ರ ಅರ್ಧ ದುಡ್ಡಾಗ ನೀವು ಮಾಡ್ಕೋಬೋದು. ಪೆಟ್ರೋಲಿಯಂ ಗ್ಯಾಸು ಅದು ಅಲ್ಟ್ರಾ ವೈಲೆಟ್ ರೇಸ್ನ ಬೇಡ ಅಂತ ಭೂಮಿಯಿಂದ ಮೇಲೆ ಸೋಸ್ ಕಳಿಸ್ತಾ ಐತಿ ಪ್ರಕೃತಿ. ಅದನ್ನು ನಾನು ಅಡುಗೆ ಮಾಡ್ಕೊಂಡೇ ತಿಂತೀನಿ ಅಂತಂದರೆ ನಾವೇನು ಮಾಡೋಕ್ಕಾಗುತ್ತೆ? ಅದು ದುರಂತ ನೋಡಿ, ಅದು ಹೀಟ್ ಆಗುತ್ತೆ. ಆಮೇಲೆ ನಮ್ಮ ಗ್ಯಾಸ್ಟ್ರಿಕ್ ಹುಟ್ಟಿರೋದೇ ಈ ಗ್ಯಾಸ್ ಸ್ಟವ್ ವಿಧಾನದಿಂದ. ಕೃತಕವಾದ ಜೀವನಕ್ಕೆ ಹಣದ ಅವಶ್ಯಕತೆ ಐತಿ, ನ್ಯಾಚುರಲ್ ಜೀವನಕ್ಕೆ ಹಣದ ಅವಶ್ಯಕತೆ ಇಲ್ಲ. ಸರ್ ನಮಸ್ತೆ, ವೆಂಕಟೇಶ್, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೇಳೂರು. ನೀವೇನು ಗೋಬರ್ ಗ್ಯಾಸ್ ಅಂತ ಕೇಳಿದಿರೋ, ಈಗ ಸ್ಥಳೀಯ ಅದ ಹೆಸರು ಕೇಳಿದರೆ ಈಗ ಹೆಚ್ಚು ಜನ ಅದನ್ನ ಕೇಳೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಅದು ಅಷ್ಟು ಹಾಳು ಮಾಡಾಕಿದ್ದಾರೆ ಈಗ. ನೀವು ಯಾಕೆ ಅಂತಂದರೆ ಅದು ಸ್ಥಿರ ವೆಚ್ಚದಾಗ ಮಾಡಿದಾಗ ಅವು ಏರ್ ಕ್ರ್ಯಾಕ್ ಬಂದುಬಿಡ್ತವೆ. ಅವು ಸ್ಲರಿ ಹಂತದಾಗ ಸೋರಿರೆ ಏನಾಗಲ್ಲ, ಗ್ಯಾಸ್ ಹಂತದಾಗ ಏನಾನ ಈ ಲೀಕೇಜ್ ಬಂತು ಅಂದರೆ ಅದು ಹಾಳಾಗುತ್ತೆ. ಸ್ಥಳೀಯವಾಗೇ ನಾವು 2 ಮಾಡ್ಲುಗಳು ಇಲ್ಲೇ ಬಿದ್ದೋಗಿದ್ದಾವೆಲ್ಲ ಅಂತ. ಹಂಗಾಗಿ ಇದನ್ನು ಯಾರೂ ಕೇಳ್ತಿರ್ಲಿಲ್ಲ. ನಮಗೆ ದನ ಇದ್ರಲ್ಲ, ನಾವು ಪರ್ಯಾಯವಾಗಿ ಏನಾನ ಇಂಧನ ಮಾಡ್ಕೋಬೇಕು ಅಂತ, ಸ್ವಾವಲಂಬಿ ಇಂಧನ ಮಾಡ್ಕೋಬೇಕು ಅಂದರೆ ನಮ್ಮಲ್ಲಿರೋ ವೇಸ್ಟ್ ಕಚ್ಚಾ ವಸ್ತುನೇ ನಾವು ಹುಡುಕಬೇಕು. ಅದಕ್ಕೂ ಕಚ್ಚಾ ವಸ್ತುನ ಬೇರೆ ಕಡೆ ಹುಡ್ಕೊಂಡು ಹೋದರೆ ಅದು ಪೆಟ್ರೋಲು ಡೀಸೆಲ್ ಹಂಗೆ ದುಬಾರಿ ಆಗುತ್ತೆ. ನಮ್ಮ ದನಗಳಲ್ಲೇ ಯಾಕೆ ಮಾಡಬಾರ್ದು ಅಂತ ಈ ಥರ ನಾವು ವಾಟ್ರ್ ಟ್ಯಾಂಕ್ ಮೀಡಿಯಾ ತಗೊಂಡು, ಇದು ಫ್ಯಾಕ್ಟ್ರಿ ಮೇಡ್ ಆದ್ದರಿಂದ ಇದು ಕ್ರ್ಯಾಕ್ ಬರೋಲ್ಲ, ಇದು ಲೀಕೇಜ್ ಬರೋಲ್ಲ. ಲೀಕೇಜ್ ಬರೋದ್ರಿಂದ ನೀವು ಆಲ್ರೆಡಿ ಯೂಟ್ಯೂಬಾಗೆಲ್ಲ ಈ ಮೇಲ್ಗಡೆ ಟ್ಯಾಂಕ್ ಹಾಕಿ ಅದೆಲ್ಲ ಕಸರತ್ತು ಮಾಡಿರೋದು ನೀವು ನೋಡಿದ್ದೀರ. ಅದೆಲ್ಲ ಮುಚ್ಚಿ ಅದೆಲ್ಲ ಶ್ರಮ ಪಡೋದು. ಇದು ಬೋರ್ಲ್ ಹಾಕೋದ್ರಿಂದ ನಿಮ್ಗೆ ಏರ್ ಟೈಟ್ ಬಂದೇ ಬರುತ್ತೆ ಇದೆಲ್ಲ ಅಂತ. ಇದೇನು ಮಾಡಿ ಇದಕ್ಕೇನಂದರೆ ಟೆಡ್ಡೆಡ್ ಟ್ಯಾಂಕ್ ತಗೋಬೇಕು. ಇದು 1,000 ತಗೋಬೇಕು. ನೀವು ವಾಣಿಜ್ಯವಾಗಿ ಬಳಸೋರು 1,000 ಸರಣಿ ಮಾಡಬೇಕು. ಆಲ್ರೆಡಿ ನೀವು ಹೆಚ್ಚು ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ, ಇಲ್ಲಿ ಆ ಪೈಪ್ ಇದೆ, ಅಲ್ಲಿ ಇದಿದೆ, ಯಾವುದು ತಲೆ ಕೆಡಿಸ್ಕೋಬೇಡಿ ಅದೆಲ್ಲ ಅಂತ. ನಾವೇನು ಹೇಳಿರ್ತೀವೋ ಅದನ್ನು ವಿಡಿಯೋ ಗಮನವಿಟ್ಟು ಮಾಡ್ಕೊಳ್ಳಿ, ವೇಸ್ಟ್ ಮಾಡ್ಕೋಬೇಡಿ ಎಲ್ಲನ ಅಂತ. ಇದು ಸರಣಿ ಇದ್ದರೆ ಕೆಲಸ ಮಾಡೋದು, 1 2 ಆಣ ಇರಬೇಕಿದು. ಒಂದು ಸರಣಿ ಇದ್ದರೆ ನೀವು ಟ್ಯೂಬ್ ಹಾಕ್ಕೋಬೇಕು. ಹಂಗಾದಾಗ ನೋಡಿ ಇಲ್ಲಿ ಸ್ಲರಿ ಕಲ್ಸಾಕಬೇಕು. ಇದು ಅದು 5 KG ಮಾಡಲಿದು 500 ಲೀಟ್ರ್ ಇದೆ. 500 ಲೀಟ್ರ್ ಇದ್ದರೆ ಇದಕ್ಕೇನಾಗುತ್ತೆ, ಒಂದು 4-5 ಇರೋ ಕುಟುಂಬಕ್ಕೆ ಸಾರು ಕಾಯಿಸ್ಬೋದು, ಕಾಫಿ ಟೀ ಮಾಡ್ಕೋಬೋದು ಬಂದವ್ರಿಗೆ. ಅಷ್ಟಕ್ಕೆ ಇದು ಆಗುತ್ತೆ ಎಲ್ಲನ ಅಂತ. ಇದನ್ನು ಹೆಚ್ಚಬೇಕು ಅಂತಂದರೆ ನೀವು ಈ ವಿನ್ಯಾಸನ ಹೆಚ್ಚಿಸ್ಬೇಕು ಅದೆಲ್ಲನ ಅಂತ. ಇದು ನಿಮ್ಮೂರಲ್ಲೇ ಸಿಗೋ ಸ್ಥಳೀಯ ಸಂಪನ್ಮೂಲ. ಆಲ್ರೆಡಿ ಇದು ಬಿಸಿಲಿನಲ್ಲೇ ಕುಂತು ಮೇಲೆಲ್ಲ ನೀರು ತುಂಬ್ಕೊಂಡು ವರ್ಷಾನುಗಟ್ಟಲೆ ಅದು ಬಾಳಿಕೆ ಬಂದಿರುತ್ತೆ. ಇದನ್ನು ಬೋರ್ಲ್ ಹಾಕಿ ನೀವು ವಿನ್ಯಾಸ ಮಾಡ್ಕೋಬೇಕು. ಅದು ವಿನ್ಯಾಸ ಮಾಡೋದು ಹೆಂಗೆ ಅಂತ ತೋರಿಸ್ತೀನಲ್ಲ ನೋಡಿ.
ಒಂದು ಟ್ಯಾಂಕ್ ತೊಗೊಳ್ಳಿ, ಹಿಂಗೆ ಟ್ಯಾಂಕ್ ತೊಗೊಂಬಿಟ್ರೆ ಇದು 1000ರದ್ದು ಅಂತ ತೊಗೊಳ್ಳಿ. ಅದು ಥ್ರೆಡ್ಡೆಡ್ ಇರೋ ಆಪ್ಷನ್ನ ನೀವು ಹುಡುಕೇ ತಗೋಬೇಕು. ಹೆಚ್ಚು ಜನ ಪ್ಲೈನ್ ಕ್ಯಾಪ್ದ ತಗೋಬಾರ್ದು, ಥ್ರೆಡ್ಡೆಡ್ ಇರೋದೇ ತಗೋಬೇಕು. ಆಲ್ರೆಡಿ ತಗೊಂಡ್ರೆ ಅವು ವಾಟ್ರ್ ಆಪ್ಷನ್ ಏನು ಕೊಟ್ಟವನೋ ಅಲ್ಲಲ್ಲೇ ನೀವು ಹೋಲ್ ಹಾಕಬೇಕು. ನೀವು ಹೊಸ ಜಾಕ್ ಹೋಲ್ ಹಾಕ್ಬಾರ್ದು. ಅದೇನಿರ್ತೈತೋ ಬೇರೆ ಬಾಡಿ ತಕ ಎಲ್ಲೂ ಹಾಕ್ಬಾರ್ದು. ಆ ವಾಟ್ರ್ ಆಪ್ಷನ್ ಕೊಟ್ಟಿರ್ತೋ ಹಾರ್ಡ್ ಇರುತ್ತೆ, ಆಪ್ಷನ್ ಇರುತ್ತೋ ಹಾಕ್ಬೇಕು. ಇದಕ್ಕೆ 3 ಇಂಚ್ ಸೈಜಿನ ಪೈಪ್ ತಗೋಬೇಕು. ಹೆಚ್ಚು ಜನ 2.5 ಇಂಚು, 1 ಇಂಚು ಅಲ್ಲ 2 ಇಂಚು ಹಾಕ್ಕೊಂಡಿದ್ರೆ, 2 ಇಂಚ್ ಆದರೆ ಇದೆಲ್ಲ ಬ್ಲಾಕ್ ಬರುತ್ತೆ. ಇದರಲ್ಲಿ ಬೇಸಿಕ್ಕು ಏನಿರ್ತೈತೆ ಸಿಸ್ಟಮ್ ಅಂತಂದರೆ, ಯಾವಾಗಲೂ ಇನ್ಪುಟ್ಟು 1 ಅಡಿ ಟ್ಯಾಂಕಿಂದ ಮೇಲಿರಬೇಕು, ಡಿಸ್ಚಾರ್ಜು ಟ್ಯಾಂಕಿಂದ ಅರ್ಧ ಅಡಿ ಕೆಳಗಿರಬೇಕು. ಇದೇನಾಗುತ್ತೆ, ಇಲ್ಲಿ ಸ್ಲರಿ ಹಾಕಿದಾಗ ಗ್ರಾವಿಟಿಲೇ ಅರ್ಧ ಹೋಗ್ಬೇಕು. ಇಲ್ಲಿ ಯಾವಾಗಲೂ ಸ್ಪೇಸು ಗ್ಯಾಸ್ಗೆ ಒಂದು 3 ಇಂಚು 4 ಇಂಚು ಉಳಿಯೋಂಗೆ ಮಾಡ್ಬೇಕು. ಯಾವಾಗಲೂ ಓವರ್ ಹೆಡ್ಡಿಗೆ ಬಂದ್ಬಿಡ್ತು ಅಂದರೆ ಇದು ಫೇಲ್ ಆಗಿಬಿಡುತ್ತೆ. ನೀವು ಈ ಥರ ವಿನ್ಯಾಸ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ಇದೇನು 3 ಇಂಚು ಔಟ್ಲಿ ಇದನ್ನು ನಿಮ್ಗೇನು ಅದು ಟೈಟ್ ಆಗಬೇಕು ಅಂದರೆ ಈ ಇನ್ನರು ಔಟರು ಕಾಲರ್ ಸಿಗ್ತಾವೆ ನಿಮಗೆ, MT collar. ಅವು ತಗೊಂಡು ಟೈಟ್ ಫಿಟ್ಟಿಂಗ್ ಮಾಡಿಕೊಡ್ರಿ. ಮಾಡ್ಕೊಂಡು ಹಿಂಗೆ ಬೆಂಡ್ಗಳು ಹಾಕ್ಕೊಂಡು ಅಳವಡಿಸ್ಕೊಳ್ರಿ. ಒಳಗಡೆ ಏನು ಮಾಡಬೇಕು ಅಂದರೆ ನೀವು ಇನ್ಪುಟ್ಗೆ ಒಂದು MT bend ಹಾಕಬೇಕು. ಯಾಕೆ ನೀವು ಅಲ್ಲಿಂದ ಹಾಕಿದ್ದು ಸ್ಲರಿ ಮೇಲ್ಮಕ್ ಚುಂಬಬೇಕು, ಚುಂಬ್ಲಿಂದ ಆಮೇಲೆ ಡಿಸ್ಚಾರ್ಜ್ ಯಾವಾಗಲೂ ಸ್ಟ್ರೈಟೇ ಇರಬೇಕು. ಇಲ್ಲಿ ಎರಡೂ ಸ್ಟ್ರೈಟ್ ಇದ್ರೆ ಏನಾಗುತ್ತೆ, ಈ ಸಗಣಿ ಬಂದು ಆಚೆದೇ ಹೊರಟೋಗ್ಬಿಡುತ್ತೆ ಆಚೆಗೆ. ಈ ಸರಣಿ ಯಾಕೆ ಮಾಡ್ರಿ ಅಂತ ಹೇಳ್ತೀನಿ, ಒಂದು ದಿನ ನಿಮ್ಮ ಮೀತೆ ಸಗಣಿ ಕಲಸಿದ್ರೆ 90 ದಿನ ತನಕ ಅದ್ರಾಗ ಮೀತೆಯಲ್ಲಿ ಬರ್ತಲೇ ಇರ್ತೈತಿ. 10 ದಿನ 20 ದಿನ ಒಂದು ಘಟಕದಾಗ ಬಳಸ್ತೀರ, ಇನ್ನು 60 ದಿನಕ್ಕಾಗೋ ಮೀತೇಲಿ ಅದ್ರಾಗ ಉಳಿದಿರುತ್ತೆ. ಅದನ್ನೆಲ್ಲ ಪರಿಪೂರ್ಣವಾಗಿ ಬಳಸ್ಕೋಬೇಕು ಅಂದ್ರೆ ನೀವು ಸರಣಿ ಹಾಕ್ರಿ. 5,000 6,000ಕ್ಕೆ ಹೋಗ್ಬೇಡ್ರಿ. ಚಿಕ್ಕ ಚಿಕ್ಕದಾಗಿರೋದ್ರಿಂದ ನೀವು ಫೀಡಿಂಗ್ ಮಾಡೋಕ್ಕೆ ಈಜಿ, ಸರಳವಾಗಿರೋದ್ರಿಂದ ಗ್ಯಾಸ್ನ ಎಲ್ಲ ಯೂನಿವರ್ಸಲ್ ಮಾಡಿರಿ, ಅಡೆಗೆ ಸ್ಲರಿ ಯೂನಿವರ್ಸಲ್ ಮಾಡಿರಿ. ಇನ್ಪುಟ್ಟು ಔಟ್ಪುಟ್ಟು ಆಗುತ್ತೋ ನೀವು ಬೆಂಡ್ಗಳನ್ನ ಕರೆಕ್ಟಾಗಿ ಮಾಡ್ಕೊಳ್ಳಿ. ನೀವು ಮೀನೇಚರ್ ಮುಂದ್ಗಡೆ ತೋರಿಸ್ತೀವಿ ನಿಮಗೆಲ್ಲ ಸಂಪೂರ್ಣವಾಗಿ ಮಾಡಿದ್ರೆ. ಇದರಿಂದ ಮಾಡೋದ್ರಿಂದ ಏನಾಗುತ್ತೆ, ಒಂದೇ ಕೆಲಸದಾಗ ಎರಡು ಉಪಯೋಗ ಪಡ್ಕೊತೀರ. ಸಗಣಿನ ಸ್ಲರಿ ರೂಪದಾಗ ಹೋಗೋದ್ಕಿಂತ ಕಾಂಪೋಸ್ಟು ಸಾರಜನಕ NPK farming ನಿಮಗೆ ಪರಿಪೂರ್ಣವಾಗಿ ಸಿಗುತ್ತೆ. ನೀವೇನು ತಿಪ್ಪೆಯಲ್ಲಿ ಹೋಗ್ತೀರಾ, 90 ದಿನ ಅಲ್ಲಿ ಆಚೆಗೆ ಒಣಗಿದ್ರೆ ಡಿಕಾಂಪೋಸ್ಟ್ ಲೆವೆಲ್ ಆಗಕ್ಕೆ 90 ದಿನ ಬೇಕು. ನೀವು ಸಗಣಿನ ಅಲ್ಲಿ ಎಸೆದ್ರೆ ಅದು ಒಣಗಿದ್ದಾಗ ಅದಕ್ಕೆ ಸಾರಜನಕ ಆಚೆಗೆ ಹೋಗುತ್ತೆ. ಸಾರಜನಕ ಆಚೆಗೆ ಹೋದಾಗ ಮೀಥೇಲು ಅದು ತನ್ನಷ್ಟಿಗೆ ತಾನೇ ವೇಸ್ಟಾಗೇ ಹೋಗಿರುತ್ತೆ ಅಲ್ಲಿ, ಪ್ರಕೃತಿಗೆ ವಿರುದ್ಧ ಅದು. ನೋಡಿ, ಈಗ ಬಳಸೋದ್ರಿಂದ ಪ್ರಕೃತಿಗೂ ಅನುಕೂಲ ಆಯ್ತು, ನಿಮ್ಮ ಕುಟುಂಬಕ್ಕೂ ಆಯ್ತು. ಇದು 6 ಸರಣಿ ಮಾಡಿದರೆ 3 ಸರಣಿನ ನೀವು ನಿಮ್ಮ ಕುಟುಂಬಕ್ಕೆ ಬಳಸ್ಬೋದು, ಇನ್ನು 3 ಸರಣಿನ ಬೇರೆ ಕುಟುಂಬಕ್ಕೆ ಕೊಡ್ಬೋದು. ಏನು ಸಿಲಿಂಡ್ರ್ ಕಲ್ಪನೆ ಹೊರಗಿಂದ ತರ್ತಾ ಇದ್ದೀರೋ ಆ ಕಲ್ಪನೆನ ನಾವು ಉಲ್ಟಾ ಮಾಡ್ಬೋದು. ಅವಾಗ ರೈತ ಗ್ಯಾಸ್ನೂ ಬೆಳೆಯಂಗಾದ, ಅನ್ನದಾತ, ಗ್ಯಾಸ್ ದಾತ, ಎಲ್ಲ ದಾತನೂ ಆಗ್ಬೋದು. ದಾತ ಆದಾಗ ಆ ಊರು ಪರಿಪೂರ್ಣವಾಗಿ ಬೆಳಿತೈತಿ. ನೀವು ಬೇರೆ ತವಿಂದ ಹಾಳಾಗೋದನ್ನ ಗ್ಯಾಸ್ನ ತಂದು ನಿಮ್ಮ ಜೀವನಕ್ಕೆ ಮಾಡ್ಕೊಂಡು ಕೂತ್ಕೊಂಡಿದ್ದೀರ. ಒಂದು ಸಲ ಗ್ಯಾಸು ಏನನ್ನ ಮುಗಿದೋದ್ರೆ 300 400 ಸಾವಿರಾರು ವರ್ಷ ಬೇಕು. ಸಾವಿರಾರು ವರ್ಷ ತನಕ ಅಡುಗೆ ಮಾಡ್ದಂಗೆ ಒಬ್ಬ ಮನುಷ್ಯ ಕಾಯ್ಕೊಂಡು ಕೂತ್ಕೊಳಕ್ಕಾಗುತ್ತಾ? ಹೆಂಗೆ ಅನೈಸರ್ಗಿಕವಾದ ಮಾಡ್ತಿದ್ದೀವಿ ನೋಡಿ. ಆಮೇಲೆ ಸಂಪನ್ಮೂಲ ಇರೋರು ಸಂಪನ್ಮೂಲ ವೇಸ್ಟ್ ಮಾಡಿ ಅದೇ ಸಂಪನ್ಮೂಲಕ್ಕೆ ಅಡಿಕ್ಟ್ ಆಗಿದ್ದೀರ.
ಅಪಾಯ ಇಲ್ಲ ಇದು ಗ್ಯಾಸು, ಡೇಂಜರ್ ಇಲ್ಲ ಇದು. ನಿಮ್ಮ ಯಾವುದೇ ಜೀರ್ಣಕ್ರಿಯೆಗೆ ತೊಂದರೆ ಮಾಡಲ್ಲ. ಅದು HV gas ಏನಾಗಿದೆ, ಪೆಟ್ರೋಲಿಯಂ ಗ್ಯಾಸು, ಅದು ಅಲ್ಟ್ರಾ ವೈಲೆಟ್ ರೇಸ್ನ ಬೇಡ ಅಂತ ಭೂಮಿಯಿಂದ ಮೇಲೆ ಸೋಸ್ ಕಳಿಸ್ತಾ ಐತಿ ಪ್ರಕೃತಿ. ಅದನ್ನು ನಾನು ಅಡುಗೆ ಮಾಡ್ಕೊಂಡೆ ತಿಂತೀನಿ ಅಂತಂದರೆ ನಾವೇನು ಮಾಡೋಕ್ಕಾಗುತ್ತೆ? ಅದು ದುರಂತ ನೋಡಿ, ಅದು ಹೀಟ್ ಆಗುತ್ತೆ. ಆಮೇಲೆ ನಮ್ಮ ಗ್ಯಾಸ್ಟ್ರಿಕ್ ಹುಟ್ಟಿರೋದೇ ಈ ಗ್ಯಾಸ್ ಸ್ಟವ್ ವಿಧಾನದಿಂದ. ಜೀವನನೂ ಸುಲಭನಾಗಿ ಬದುಕಿಸುತ್ತೆ, ಸೆಕೆಂಡಾಗೆ ಜೀವನನೂ ಕಳೆಯುತ್ತದು. ಆಮೇಲೆ ಹೊರಗಿಂದ ಬರಬೇಕಾಗೋದು, ಎಲ್ಲ ಹೊರಗೆಲ್ಲ ಶಾಂತವಾಗಿದ್ದಾಗ ಈ ಪ್ರಸಾರ ಎಲ್ಲ ನಡೆಯುತ್ತೆ ಅಲ್ಲನ ಅಂತ. ಎಲ್ಲ ಊರು ಹೊತ್ಕೊಂಡು ಉರಿತಿದ್ದಾಗ ನಿನ್ನೊಬ್ಬನಿಗೆ ತಂದು ಯಾರು ಒಳಗಿಂದ ಶಕ್ತಿ ಸಂಪನ್ಮೂಲ ಕೊಡೋಕೆ ಹೋಗ್ತಾರೆ? ನಿನ್ನಲ್ಲೇ ಉತ್ಪತ್ತಿ ಮಾಡಿದರೆ, ಯಾವಾಗ ನೀವು ಉತ್ಪತ್ತಿ ಮಾಡ್ಕೊಂತೀಯ ಅದರಲ್ಲಿ ನಿಮ್ಗೆ ಹಾಹಾಕಾರ ಇರಲ್ಲ, ಅದನ್ನು ಮಡಗಬೇಕು ಅನ್ನೋ ಕಲ್ಪನೆ ಬರಲ್ಲ. ಯಾವಾಗ ನೀವೇನನ್ನು ಉತ್ಪತ್ತಿ ಮಾಡ್ತಿಲ್ವೋ ಆವಾಗ ಈ ಬ್ಯಾಂಕಿಗೆ ಕಲ್ಪನೆ ಬರುತ್ತೆ, ಹಣ ಮಡಗಬೇಕು, ಸಂಪತ್ತು ಮಡಗಬೇಕು, ಅಧಿಕಾರ ತಗೋಬೇಕು ಅನ್ನೋದು ಅಂತ. ನೋಡಿ, ಪ್ರಕೃತಿ ದತ್ತವಾಗದಾಗ ನಿಮ್ಮ ಮನಸ್ಸೇ ನಿರಾಳ ಆಗೋಗ್ಬಿಡುತ್ತೆ. ಸ್ವಾವಲಂಬಿ ಅನ್ನೋದು ಹಿಂಗೆ, ದೇಶ ಸ್ವಾವಲಂಬಿನೇ ಆಗೈತೆ, ಪ್ರತಿ ಮನೆ ಸ್ವಾವಲಂಬಿ ಆಗಿಲ್ಲ ಇನ್ನನ ಅಂತ. ಒಂದು ಜಿಲ್ಲೆ ಕಬ್ಬು ಬೆಳೆಯೋಕ್ಕೆ, ಒಂದು ಜಿಲ್ಲೆ ಭತ್ತ ಬೆಳೆಯೋಕ್ಕೆ, ಒಂದು ಜಿಲ್ಲೆ ರಾಗಿ ಬೆಳೆಯೋಕ್ಕೆ ಅಂತ ನಾವೆಲ್ಲ ಹಂಚಿಬಿಟ್ಟಿದ್ದೀವಿ. ಪ್ರತಿ ಊರಾಗೂ ಆಲೆ ಮನೆ ಹಾಕೋರು, ಪ್ರತಿ ಊರಾಗೂ ಕಬ್ಬುಗಳಿರೋವು, ಪ್ರತಿ ಊರಾಗೂ ಸಾಸಿವೆ ಬೆಳೆಯೋರು, ಪ್ರತಿ ಊರಾಗೂ ಧಾನ್ಯ ಬೆಳ್ಕೊಳೋರು, ಆ ಊರಾಗೆ ಗಾಣ ಇರೋವು, ಆ ಊರಾಗೆ ಸತ್ತನಲ್ಲಿ ಚಪ್ಪಲಿಗಳು ಮಾಡ್ಕೊಳೋರು, ಎಲ್ಲ ಕಂಪ್ನಿಗಳೆಲ್ಲ ಬಂದು ನೋಡಿ ಯಾವುದು ಮನುಷ್ಯತ್ವಕ್ಕೆ ಬೆಲೆನೇ ಇಲ್ಲ. ಈಗ ಗೌರವಕ್ಕೆ ಸ್ವಲ್ಪ ದನನೇ ಕಮ್ಮಿ ಮಾಡ್ಕೊಳೋರು ವಸ್ತುಗಳೇ. ಈಗ ನಿಮ್ಮೂರವರು ನಿಮ್ಮೂರಿಗೆ ಮಾರ್ತಿದ್ದಾಗ ಅದು ಬಾರ್ಗೈನ್ಗೆ ಅವಕಾಶ ಇತ್ತು. ಈಗ ಈ ಕಂಪ್ನಿಗಳು ಬಂದು ಮಲ್ಟಿನ್ಯಾಷನಲ್ ಕಂಪ್ನಿಗಳು ಬಾರ್ಗೈನ್ಗೆ ಅವಕಾಶನೇ ಇಲ್ಲ, ದುಡ್ಡಿದ್ರೊಳಗೆ ಇರುವಂತಾರೆ, ಇಲ್ಲಾಂದ್ರೆ ಆಚೆ ಹೋಗು ಅಂತಾರೆ. ನೋಡಿ, ಸಂಸ್ಕೃತಿ ಎಲ್ಲಿಗೆ ತಂದು ನಿಲ್ಸಿದ್ವಿ, ಹಣದಿಂದ ಹಣಕ್ಕೋಸ್ಕರ ಹಣವೇ ಬೇಕಾಗೋಂಗೆ ಹಣಕ್ಕೆ ನಿಂತ್ಬಿಟ್ಟಿದ್ವಿ. ಈ ಜಡ ಚಕ್ರಕ್ಕೆ ಹಿಂದೋಗಿದ್ದೀವಿ, ಚೈತನ್ಯ ಚಕ್ರಕ್ಕೆ ಬಂದರೆ ಎಷ್ಟು ವಿಶಿಷ್ಟತೆ ಇದೆ ನೋಡಿ. ಆಮೇಲೆ ಎಷ್ಟೋ ಕಂಪ್ನಿಗಳು ಇದನ್ನು ಅವರು 50,000ಕ್ಕೆ ಆಗ ಮಾಡ್ಲುನ, ಇದು ನಾನೇನು 6 ಟ್ಯಾಂಕಿಂದ ಹೇಳಿದ್ನೋ ಇದನ್ನು ನೀವು 25,000ಕ್ಕೆ ಅದ್ರ ಅರ್ಧ ದುಡ್ಡಾಗಿ ನೀವು ಮಾಡ್ಕೋಬೋದು. ಡೊನೇಟ್ ಮಾಡೋರು ಈಗ ಹೇಗೆ ಹೇಗೋಗುತ್ತೆ, ಒಂದು ಮಾಡೋರಿಗೆ 4 ಜನಕ್ಕೆ ಆ ಸಹಾಯ ಮಾಡುವಂಥ ಅವಕಾಶ ಬರುತ್ತೆ. ಈಗ ಆದಷ್ಟು ಇಂಥ ಸರಳವಾದ ವಿಧಾನಕ್ಕೆ, ಸ್ಥಳೀಯವಾದ ವಿಧಾನಗಳಿಗೆ ಮಾಡಿ ಎಲ್ಲನ. ದಾನಿಗಳು ಸಮಾಜಕ್ಕೆ ಮಾಡ್ತಿರೋರು ಈಗ ಆಲ್ರೆಡಿ ಮಾಡ್ತಿದ್ದಾರೆ ಈಗೆಲ್ಲನ ಅಂತ, ಇನ್ಫೋಸಿಸರು ಎಲ್ಲ ಮಾಡ್ತಿದ್ದಾರೆ. ಮಾಡೋದು ಇಂಥ ಸ್ಥಳೀಯ ಉತ್ಪನ್ನಗಳಿಗೆ ಮಾಡಿರೋರಿಗೆ ಕೊಡಿ. ನೀವು ಒಂದು ಮನೆಗೆ ಕೊಡೋ ಉತ್ಪನ್ನನ 4 ಮನೆಗೆ ಗ್ಯಾಸ್ನ ಅಡ್ಜಸ್ಟ್ ಮಾಡ್ಬೋದು. ಇವಾಗ ಅವು ಅಸ್ಥಿರವಾದ ವ್ಯವಸ್ಥೆಗಳು. ಆಮೇಲೆ ಆ ಕಂಪ್ನಿ ಮೇಡ್ ಬರೋದು ಯಾವತ್ತಲೂ ಅಸ್ಥಿರವಾದ ವ್ಯವಸ್ಥೆ. ಅದು ಪ್ಲಾಸ್ಟಿಕ್ ಶೀಟ್ ಬಂದಿರೋದ್ರಿಂದ ಇಲಿ ಅದು ಆಮೇಲೆ ಸ್ಥಿರತೆ ಇರಲ್ಲ. ಇದು ಟ್ಯಾಂಕಲ್ಲಿ ಇರೋದ್ರಿಂದ ನೀವು ಏನು ಮೆಟೀರಿಯಲ್ಲಿಗೆ ಕೊಟ್ಟಿದ್ರೆ ಅದು ಅರ್ಧ ಕಾಸ್ಟ್, ಇದು ಸ್ಕ್ರಾಪ್ಗೆ ಹಾಕಿರೋ ನಿಮ್ಗೆ ಅರ್ಧ ಕಾಸ್ಟ್ ಬರುತ್ತಿದ್ದೆಲ್ಲ ಅಂತ. ಇದಕ್ಕೆ ಯಾವುದು ಲೇಯರ್ ಟ್ಯಾಂಕ್ಗಳು ಮಾಡ್ಕೊಳ್ರಿ, ಜನರಲ್ ಟ್ಯಾಂಕೇ ತೊಗೊಳ್ರಿ. ನಿಮ್ಮೂರಲ್ಲೇ ವಿಧಾನ ಇದು ನಡೆಯುತ್ತೆ. ನಿಮ್ಮಲ್ಲಿ ಆದಷ್ಟು ವಿಡಿಯೋನ ಆಳವಾಗಿ ನೋಡಿ ನೋಡಿ ಮಾಡ್ಕೊಳ್ಳಿ. ಸಣ್ಣ ಸಣ್ಣದಕ್ಕೂ ಕಾಲ್ ಮಾಡೋಕ್ಕೆ ಹೋಗಬೇಡಿ ಹೇಳ್ಬೇಕು ಅಂತಂದರೆ. ಇದೆಲ್ಲ ನಿಮ್ಮೂರಾಗೆ ಸಿಗುತ್ತೆ, ನೀವೇ ಮಾಡ್ಕೊಳ್ಳಿ.
ಒಂದು 15 ದಿನದೊಳಗೆ ಗ್ಯಾಸ್ ಫಾರ್ಮೇಷನ್ ಆಗುತ್ತೆ ನಿಮ್ಗೆ. ಇದು ಮಾಡ್ಕೊಂಡು ಇದು ಮಾಡಿದ್ಮೇಲೆ ಆಮೇಲೆ ಇದನ್ನು ಬೋರ್ಲ್ ಹಾಕಿ ಎಲ್ಲ ನಿಮಗೆಲ್ಲ ಫಿಟ್ಟಿಂಗ್ ಹಾಕಿದ್ಮೇಲೆ ಕ್ಯಾಪ ಹಾಕಿ, ಥ್ರೆಡೆಡ್ ಕ್ಯಾಪ್ ಇದ್ದರೆ ಅದಕ್ಕೊಂದು ಸ್ವಲ್ಪ ಪ್ಲಾಸ್ಟಿಕ್ ಹಾಕಿ ಈ ಕ್ಯಾಪ್ನ ಥ್ರೆಡೆಡ್ ಕ್ಯಾಪ್ನ ಹಿಂಗೆ ಹಾಕಿ ಟೈಟ್ ಮಾಡಿಬಿಡ್ರಿ. ಟೈಟ್ ಮಾಡಿಬಿಟ್ಟು ಇದಕ್ಕೆ ಸ್ಕ್ರೂ ಹೊಡೀರಿ ಸುತ್ತಲೂ. ಯಾವಾಗಲೂ ಇದು 3 ಇಂಚೇ ಇರಲಿ, 3 ಇಂಚ್ ಫಿಟ್ಟಿಂಗ್ಗೆ ಬಳಸ್ರಿ, 2.5 ಇಂಚು ಕಮ್ಮಿದು ಬಳಸಬೇಡ್ರಿ, ಶಾನೆದು ಬಳಸಬೇಡ್ರಿ, ನಿಮಗೆ ದುಬಾರಿ ಆಗುತ್ತೆ. ಎಲ್ಲ ಫಿಟ್ಟಿಂಗ್ ಎಲ್ಲ ಆದಮೇಲೆ ನೀವು ಹಿಂಗೆ ಬೋರ್ಲ್ ಹಾಕೋದಷ್ಟೇ. ಇಲ್ಲಿಗೆ ಸುತ್ತಲೂ ಮಣ್ಣನ್ನ ಕಟ್ಕೊಡ್ರಿ. ಟ್ಯಾಂಕ್ ಉಳ್ಕೊಂಡಂಗೆ ಇದು ಯಾವುದೇ ಕಾರಣಕ್ಕೂ ಮಣ್ಣಿಗೆ ಹಾಕ್ಬೇಡ್ರಿ, ಇದು ಮಣ್ಣಿಗೆ ವಿನ್ಯಾಸ ಮಾಡಿಲ್ಲ. ಇದನ್ನು ಉಳ್ಕೊಂಡಂಗೆ ಮಾಡಿರಿ, ಎಲ್ಲಿ ಬೇಕಾದ್ರೂ ನೀವು ಅಡ್ಜಸ್ಟ್ ಮಾಡ್ಕೋಬೋದು ಇದನ್ನು. ನೀವು ನೋಡಿದ್ದೀರಿ ಈಗ ಗ್ಯಾಸ್ ಇಲ್ಲ, ಇದು ಟೈಟ್ ಆಗಿದೆ, ಗ್ಯಾಸ್ ಫಾರ್ಮಿಂಗ್ ಆಗಿದೆ ನೋಡಿ, ಅದು ಊದ್ಕೊಂಡಿದೆ. ಇಲ್ಲೇ ಗ್ಯಾಸ್ ಕನೆಕ್ಷನ್ ಹಾಕಿ ಹೇಳಿ, ನಾನು ಆಲ್ರೆಡಿ ಇಲ್ಲಿಗೆ ಹೇಳಿದ್ದೀನಿ. ಈಗ ವಿನ್ಯಾಸನ ಬದಲಿಸ್ಕೊಳ್ರಿ. ಈಗ ಸೆಂಟ್ರಿಗಳಿಗೆ ಹಾಕ್ಕೊಳ್ರಿ. ಸೆಂಟ್ರಿಗೆ ಹಾಕ್ಕೊಂಡು ಈ 6 ಹಾಕ್ಲಿ 3 ಹಾಕ್ಲಿ ಎಲ್ಲವನ್ನೂ ಯೂನಿವರ್ಸಲ್ ಮಾಡ್ಕೊಳ್ರಿ. ಗ್ಯಾಸ್ನ ಮಾಡ್ಕೊಂಡು ನೀವು ಎಲ್ಲಿಗೆ ಬೇಕೋ ಮಾಡಿ. ಕ್ಯಾರಿ ಬ್ಯಾಗ್ ಮಾಡ್ಕೊಂಡು, ನಾವು ತೋಟದಾಗಿಲ್ಲ ಅಂದರೆ ಕ್ಯಾರಿ ಬ್ಯಾಗ್ ಮಾಡ್ಕೊಂಡು ಮನೆಗೆ ತೊಗೊಂಡೋಗ್ರಿ ಕ್ಯಾರಿ ಗ್ಯಾಸ್ಗಳ್ನ. ಇದು ಡೇಂಜರೆಲ್ಲ ಕೂಲ್ ಪ್ರೆಸ್ ಇರೋದ್ರೆ, ಆಮೇಲೆ 100 ಒಳಗಿರುವಂಥ ವಿಧಾನ ಗ್ಯಾಸ್ ಇದೆಲ್ಲನ. ಪೆಟ್ರೋಲಿಯಂ ಗ್ಯಾಸ್ ಎಲ್ಲ 100 ಮೇಲೆ ಇರೋವಂಥದ್ದು. ನೀವೇನು ಲೋಹಗಳು ಪಾತ್ರೆ ಎಲ್ಲ ಮಾಡ್ತೀವೋ 100 ಮೇಲೆ ಹೋದರೆ ಬೆಳಕೆ ವಿಷ ಆಗುತ್ತೆ. ಯಾವಾಗಲೂ 100 ಒಳಗಿದ್ರೆ ಬೆಳಕು ವಿಷ ಆಗಲ್ಲ ಅದು. ನೋಡಿ ಎಷ್ಟು ಅನೈಸರ್ಗಿಕವಾಗಿ ಹೋಗ್ತಾ ಇದೀವಿ ಅಂತ. ಓಝೋನಾಗಿ ಸೋಸಿ ಕಳಿಸ್ತಾ ಐತೆ ಸೂರ್ಯನ ಬೆಳಕಾಗಿರೋ ನೀಲಿ ಕಿರಣಗಳನ್ನ. ಅದನ್ನೇ ನಾವು ಅಡುಗೆಯಾಗಿ ಯಾವತ್ತಲೂ ಮಾರಣಾಂತಿಕ ಶಾಖ ಅದು, ಆ ನೀಲಿ ಕಿರಣಗಳು. ಅದಕ್ಕೆ ಅದನ್ನು ಪ್ರಕೃತಿ ಸೋಸಿ ಕಳಿಸುತ್ತೆ. ಎಷ್ಟು ಅರ್ಥಗರ್ಭಿತವಾಗಿದೆ ನೋಡಿ ಜೀವನ. ಒಂದು ಪ್ರಕೃತಿ ಒಂದು ಕೆಲಸ ಮಾಡಿರೋದ್ರಾಗ 2-3 ಅನುಕೂಲ ಆಗಂಗೆ ಮಾಡಿರುತ್ತೆ. ಅದನ್ನು ಬಳಸ್ಕೋಬೇಕು ನಾವೆಲ್ಲನ ಅಂತ. ಇದರಿಂದ ನೀವು ಬರೋದ್ರಿಂದ ಗೊಬ್ಬರದಿಂದ ಏನು ಅನುಕೂಲ ಅಂತಂದರೆ, ನೀವು ಎರೆಹುಳದ್ದು ಮಾಫಿಯಾ ಏನಿದೆ ತಂದು ಸಾಕ್ಬೇಕು ತಂದು ಸಾಕಬೇಕು ಅನ್ನೋದು ಅದು ಇಲ್ಲಿ ತೋರಿಸ್ತೀನಿ ನೋಡಿ ನಿಮ್ಗೆ ಹೆಂಗಿರುತ್ತೆ ಅಂತ. ನೋಡಿ, ಇದೆಲ್ಲ ಆಫ್ರಿಕನ್ ಟಾಲಲ್ಲ, ನಮ್ಮ ದೇಶೀಯ ಎರೆಹುಳುಗಳು. ನೀವು ಈ ಎನ್ವೈರ್ಮೆಂಟ ಒದಗಿಸ್ಕೊಟ್ರೆ ತನ್ನಷ್ಟಿಗೆ ತಾನೇ ಜೀವಿ ಬರುತ್ತೆ. ನೀವೇನು ಸಿಮೆಂಟ್ ಟ್ಯಾಂಕು ಕಟ್ಟಿ ಅದನ್ನೆಲ್ಲ ಸೀಲ್ ಮಾಡಿ ಅದಕ್ಕೇನು ಶೆಲ್ಟ್ರ್ ಮಾಡಿ ಸಾಕಬೇಡಿ. ಹಿಂಗೆ ಓಪನ್ ಇದು ಮಾಡ್ಕೊಳ್ಳಿ. ಇದನ್ನ 4 ಶೀಟ್ಗಳಿಕ್ಕಿ ಸುತ್ತಲೂ ಮೇಲೆ ಸ್ಲರಿ ಬರೋದ್ರಿಂದ ಆಯ್ಸಕ್ಕೆ ಈಜಿ. ಯಾವಾಗಲೂ ಸ್ಲರಿ ಹಿಂಗೆ ಮೇಲೆ ಹರಿದಾಡ್ತಿದ್ರೆ ಇವನ್ನ ಬೇಟೆಯಾಡೋಕ್ಕೆ ಜೀವಿಗಳು ಬರಲ್ಲ. ನೀವು ಡ್ರೈ ಕಂಡೀಷನಿಗೆ ಎರೆಹುಳ ಸಾಕಿದ್ರೆ ಹಿಂಗೆ ಹೆಗ್ಣಗಳೆಲ್ಲ ಹೊಡೀತವೆ. ದಿನ ಸ್ಲರಿ ಮೇಲೆ ಓಡಾಡಂಗೆ ಮಾಡಿ. ಇದು ಕೋಲ್ಡ್ ಪ್ರೆಸ್ ಆಗಿರೋದ್ರಿಂದ ನೀವು ತಕ್ಷಣ ಗಿಡದ ಬುಡಕ್ಕೆ ಮುಚ್ಬೋದು ಇದನ್ನು. ನೀವೇನು ಕಾಂಪೋಸ್ಟ್ ತಂದು ಅದು ಡಿಕಾಂಪೋಸ್ಟೇ ಆಗಿರಲ್ಲ, ಅದನ್ನು ಮುಚ್ಚಿ ಎಲ್ಲ ಅವೈಜ್ಞಾನಿಕವಾಗಿ ಮಾಡೋಕೆ ಹೋಗ್ತೀರ. ಅದೇನು ಸೂರ್ಯನ ಶಾಖನಿಂದ ನಿರ್ಮಾಣ ಆಗಿರುತ್ತೋ ಆ ವಿಘಟನೆ ಆದಾಗ ಶಾಖ ವಾಪಸ್ ಹೋಗುತ್ತೆ. ಅದಕ್ಕೆ 90 ದಿನ ತನಕ ಕಾಯಬೇಕಾಗುತ್ತೆ. ನೋಡಿರಿ, ಹಿಂಗೆ ಗ್ಯಾಸ್ ಮಾಡ್ಕೊಂಡ್ರೆ ಕೂರ್ ಬರುತ್ತೆ, 10 ರೂಪಾಯಿ ಗೊಬ್ಬರಕ್ಕೆ ನಿಮಗೆ ಬೆಲೆ ಬರುತ್ತೆ. ನಿಮ್ಗೆ ಆಲ್ರೆಡಿ ಈಗ ಟನ್ನು 3 ರೂಪಾಯಿ ಅಲ್ಲ, 1 KG 3 ರೂಪಾಯಿಗೆ ಅಷ್ಟೇ ಸಿಗ್ತಾ ಇರೋದು ಕಾಂಪೋಸ್ಟು. ಈ ಥರ ಮಾಡಿ 7 ರೂಪಾಯಿ ಸಿಗುತ್ತೆ ನಿಮಗೆ.
ಈಗ ಹೋದ ವರ್ಷದಿಂದ ನಾನು ಪ್ರಾಯೋಗಿಕವಾಗಿ ಮಾರ್ತಾ ಇದ್ದೀನಿ ಎಲ್ಲನ ಅಂತ. ನಾವು ಆಫ್ರಿಕನ್ ಟಾಲೆಲ್ಲ ತಂದು ಸಾಕಿದ್ದು, ಅದನ್ನು ಕಾಪಾಡೋಕ್ಕಾಗಲಿಲ್ಲ. ಅದನ್ನು ನಮ್ಮನ್ನೇ ನಾವು ಕಾಯ್ಕೊಳಕ್ಕಾಗಲ್ಲ, ನಾವು ಎರೆಹುಳನ ಇಲ್ಲಿ ಕಾಯ್ಕೊಳಕ್ಕಾಗುತ್ತದೆ. ಪ್ರಕೃತಿಲೇ ಬಂದಿದೆ ಇದು. ಬಾಟಮ್ಗೆ ನೀವೇನು ಕಾಂಕ್ರೀಟ್ ಹಾಕಬೇಡಿ, ಭೂಮಿ ಸಂಬಂಧ ಇರಕ್ಕೆ ಬಿಡಿ ಅದನ್ನ. ಇದ್ದಾಗ ಏನಾಗುತ್ತೆ, ವಾತಾವರಣ ಬಂದಾಗ ಅವೇ ಅವೇ ಕ್ರಿಯೇಟ್ ಆಗುತ್ತೆ. ಯಾವುದನ್ನು ಕ್ರಿಯೇಟ್ ಮಾಡೋಕೆ ಹೋಗಬೇಡಿ, ಕ್ರಿಯೇಟ್ ಮಾಡೋ ಯೋಗ್ಯತೆ ನಮಗಿಲ್ಲ. ಅದು ಎನ್ವೈರ್ಮೆಂಟ್ ಕೊಡಿ, ದೇಶೀಯ ಎರೆಹುಳುಗಳು ಬದುಕ್ತವೆ. ಇವು ಬೇಗ ಭೂಮಿಗೆ ಅಲ್ಲ, ಬೇಗ ಒಳಗೆ ಸೇರ್ಕೊಂಬಿಡ್ತವೆ ಅವು. ಇದು ಆಫ್ರಿಕನ್ ಟಾಲ್ ನೋಡಿ, ಒಂದೊಂದು ಅವು ಇದ್ದಾವೆ. ಇದೇನಾಗುತ್ತೆ, ಗಾತ್ರ ದಪ್ಪ ಬೆಳೆಯೋದ್ರಿಂದ ಇದು ಬೇಗ ಬೇಟೆಗೆ ತುತ್ತಾಗ್ಬಿಡುತ್ತೆ. ಅಮೆಜಾನ್ ಕಾಡಾಗೆ ಉಚಿತವಾಗಿ ಮಲ್ಚಿಂಗ್ ಬಿದ್ದಿರುತ್ತೆ ಗಿಡದ ವೇಸ್ಟ್ ಎಲ್ಲನ, ಅಲ್ಲಿ ತಪ್ಪಿಸ್ಕೊಳಕ್ಕೆ ಈಜಿ. ಇದು ಮಣ್ಣುಮುಕ್ಕ ಅಲ್ಲ, ಇದು ನಮ್ಮ ದೇಶೀಯ ಇದು ಮಣ್ಣುಮುಕ್ಕ, ಮಣ್ಣನ್ನು ತಂದು ಇದು ಮಾಡುತ್ತೆ. ಅದು ಗೆದ್ಲುಳ ಇವನ್ನ ಇವೆರಡೂ ಬದುಕಕ್ಕೆ ಬಿಡಿ, ಇವಕ್ಕೆ ಎರಡಕ್ಕೂ ಎನ್ವೈರ್ಮೆಂಟ್ ಕೊಡಿ. ನೀವು ಯಾವ ಮಣ್ಣು ಏರಬೇಡಿ, ಗೊಬ್ಬರ ಏರಬೇಡ್ರಿ, ತೋಟನ ತೇವಾಂಶ ಕಾಪಾಡಿ. ಒದ್ದೇ ಇರಬೇಕು, ತೇವ ಇರಬಾರ್ದು. ಯಾವತ್ತಲೂ ನೀರು ತೇವಾಂಶವಾಗಿರಬೇಕು, ಆ ನೀರು ನಿಂತ್ಕೊಳೋ ವ್ಯವಸ್ಥೆ ಮಾಡಬಾರ್ದು. ಅವಾಗ ನೋಡಿ ಉತ್ಕೃಷ್ಟವಾದ ಗೊಬ್ಬರ ಸಿಕ್ಕುತ್ತೆ. ದಿನ ಸ್ಲರಿ ಮ್ಯಾಗಿರೋದ್ರಿಂದ ಎಲ್ಲಿಗೆ ಬೇಕಾದ್ರೂ ಆಯ್ಸೋದು ಈಜಿ. ಡೌನ್ನಾಗಿದ್ರೆ ಆ ಸ್ಲರಿ ಎತ್ತಾಕಬೇಕು, ಎತ್ತಾಕೋಕ್ಕಾಗಲ್ಲ ಯಾವತ್ತಲೂ. ಒಂದಿನ ಎರಡು ದಿನ ಮಾಡ್ತೀವಿ ಕೆಲಸ, ಅದು ನ್ಯಾಚುರಲ್ ಆಗಿಲ್ದಾಗ ಅದು ಸಮಸ್ಯೆ ಬರುತ್ತೆ. ನೋಡಿ ಗ್ಯಾಸು ಆಯ್ತು ಮನೆಗೆ, ಬೇರೆಯವ್ರಿಗೂ ಗ್ಯಾಸ್ ಕೊಟ್ರಿ, ನಿಮಗೂ ಗ್ಯಾಸ್ ಆಯ್ತು, ಸ್ವಾವಲಂಬಿ ಬದುಕಾತು. ಇಲ್ಲಿ ಯಾವ ಭಯ ಇಲ್ಲ, ಯಾವ ಕೊರೋನಾ ಗಿರಾನ ಬಂದಾಗ ನಮ್ಗೆ ಏನೂ ಎಫೆಕ್ಟ್ ಆಗಿಲ್ಲ. ಈಗ ನಾವು ನ್ಯಾಚುರಲ್ಲಾಗೇ ಇದ್ದು ನ್ಯಾಚುರಲ್ ಜೀವನನೇ ಮಾಡ್ತಿದ್ದೆವು. ಈಗ ಹಣದ ಅವಶ್ಯಕತೆ ಯಾವಾಗಲೂ ಕೃತಕವಾದ ಜೀವನಕ್ಕೆ ಹಣದ ಅವಶ್ಯಕತೆ ಐತಿ, ನ್ಯಾಚುರಲ್ ಜೀವನಕ್ಕೆ ಹಣದ ಅವಶ್ಯಕತೆ ಇಲ್ಲ. ಆ ಕೃತಕವಾದ ಭಯನೇ ನಿಮ್ಮನ್ನೆಲ್ಲ ಕೃತಕವಾದ ವ್ಯವಸ್ಥೆಗೆ ದೂಡುತ್ತೆ. ನೀವು ಅದಕ್ಕೆ ಸಿಗಾಕೊಂಡ್ರೆ ನೀವು ತೋರಿಕೆ ಜೀವನದಾಗೆ ಇರ್ತೀರ, ಒಳಗಡೆಗೆ ಯಾವುದೂ ಇರಲ್ಲ ನಿಮಗೆ. ತೋರಿಕೆಗೋಸ್ಕರ ಊಟ ಮಾಡಿದ್ದೀವಿ ಅಂತೀರ, ಚೆನ್ನಾಗಿದ್ದೀವಿ ಅಂತೀರ, ಅನಾರೋಗ್ಯವಾಗಿದ್ದರು ಒಳಗೆಲ್ಲ ಆರೋಗ್ಯವಾಗಿದ್ದೀರಿ ಅಂತಲೇ ಹೇಳ್ತೀವಲ್ಲ ನಾವು. ನೋಡಿ ಈಗ ಅದು ವಿನ್ಯಾಸದ್ದು ಹೇಳಿದ್ದಾತರು ಇದನ್ನು ನೋಡಿ, ಕೆಲಸ ಮಾಡೋದು ಇಲ್ಲಿ ಸ್ಲರಿನ ಇದು ಎಷ್ಟು ಸಗಣಿ ಬೇಕು ಅನ್ನೋ ವಿಷಯನೂ ಬರುತ್ತೆ. ಈಗ ಇದಕ್ಕೂ 25 KG ಇದ್ದರೆ ನೀವೇನು ಸರಣಿಗೆ ಹೇಳಿದ್ನೋ 25 KGನಾದರೂ ಕನಿಷ್ಠ ಸಗಣಿ ಬೇಕು. ಇದಕ್ಕೆಲ್ಲ ಒಂದು 5-5 KG ನೀವು ನಿಮಗೇನು ಕಾಫಿ ಟೀ ಅಷ್ಟೇ ಬಿಸಿ ಏನೋ ಮಾಡ್ಕೊತೀವಿ ಅಂದರೆ ಚಿಕ್ಕ ವಿನ್ಯಾಸನೇ ಮಾಡ್ಕೋಬೋದು. 25 KG ಅಂದರೆ 2 ಹಸು ಇಟ್ಕೊಂಡ್ರೆ 25 KG ಸಗಣಿ ನಿಮ್ಗೆ ಧಾರಾಳವಾಗಿ ಸಿಕ್ಕುತ್ತೆ. ಇದು ಸ್ಫೋಟಿಸಲ್ಲ, ಆಮೇಲೆ ಹಾಳಾಗಲ್ಲ, ಏನೂ ತೊಂದರೆ ಆಗಲ್ಲ, ನಮ್ಮ ಜೀವನಕ್ಕೆ ಹತ್ತಿರವಾದ್ದು. ನೀವೇನು ಟ್ರಾನ್ಸ್ಪೋರ್ಟೇಷನ್ ಮಾಡಬೇಕಾಗಿಲ್ಲ, ನಮ್ಮ ಮನೆಗೆ ನೀರು ಗಾಳಿ ಹಂಗಿರುತ್ತೆ, ಉಚಿತವಾಗೇ ಸಿಗುತ್ತೆ. ದೇಶದ ಸೇವನೆಯೂ ಆಗುತ್ತೆ, ನಮ್ಮ ಸೇವನೆಯೂ ಆಗುತ್ತೆ. ಇದ್ರಾಗೆ ಕೂತಿತ್ತವಲೇ ನೀವು ಸೇವನೆ, ದೇಶ ಸೇವೆ ಮಾಡ್ಬೋದು. ಎಲ್ಲವುದು ಆನ್ಲೈನ್ ಬಂದೈತೆ, ಸೇವೆ ಮಾತ್ರ ನೀವು ವಿಧಾನಸೌಧದಲ್ಲೇ ಮಾಡಬೇಕು, ಪಂಚಾಯತಿಗೆ ಮಾಡಬೇಕು, ನಗರಸಭೆಗೆ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲವೇ ಇಲ್ಲ. ನೀವು ಮನೆ ಬಾಗ್ಲಾಗೆ ಕೂತ್ಕೊಂಡು ದೇಶ ಸೇವೆ ಮಾಡ್ಬೋದು. ನೀವು ಬದುಕಿ ಬೇರೆನೂ ಬದುಕಕ್ಕೆ ಬಿಟ್ಟರೆ ಅದಕ್ಕಿಂತ ದೊಡ್ಡ ಸೇವೆ ಯಾವುದೂ ಇಲ್ಲರಲ್ಲ ನಂತ. ಗ್ಯಾಸಿಂದ ಬೇಕಾದ್ರೆ ಒಳಗಡೆಗೆಲ್ಲ ನೀವು ಮೀನೇಚರ್ ಚಿಕ್ಕ ಚಿಕ್ಕದಾಗಿದೆ ಎಕ್ಸ್ಪ್ಲನೇಷನ್, ನೀವು ಅದ್ರಾಗೆಲ್ಲ ತಿಳ್ಕೊಳ್ಳಿ. ಎಲ್ಲ ವಿಡಿಯೋ ಆಳವಾಗಿ ನೋಡಿ, ಯಾವುದ್ಯಾವುದು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಕಾಲ್ ಮಾಡಬೇಡಿ. ನೀವು ಗ್ಯಾಸ್ ಏನಲ್ಲಿ ನೋಡಿದ್ರೆ ಟ್ಯಾಂಕು, ಅದನ್ನು ಇಲ್ಲಿಗೆ ಕನೆಕ್ಟ್ ಮಾಡ್ಕೊಂಡಿದ್ದೀವಿ.
ನೋಡಿ, ಈಗಾಗಲೇ ಬೆಳಿಗ್ಗೆ ಬಳಸಿದ್ದೀವಿ ಇದನ್ನು. ಬಳಸಿ ಉಳಿದಿದ್ದು ಎಷ್ಟಿದೆ, ಸಾಯಂಕಾಲಕ್ಕೆ ಇದು ಸ್ಟೋರ್ ಆಗ್ತಿದೆ. ಈ ಥರ ಏನಾಗುತ್ತೆ, ಇದು ಸ್ಪಾರ್ಕಿಂಗಿಗೆ ಬರ್ನ್ ಆಗಲ್ಲ, ಸ್ಫೋಟಿಸಲ್ಲ. ಆಮೇಲೆ ನಮ್ಮಲ್ಲೇ ಬರೋದ್ರಿಂದ ಇದಕ್ಕೂ ಮುಗಿದೋಗೋವಂಥ ಪ್ರಶ್ನೆನೇ ಬರಲ್ಲ. ಈಗ ನಮ್ಗೆ 6-7 ಜನಕ್ಕೆ ಆಗ್ತಾಯಿದೆ ಈಗ ಎಲ್ಲನ ಅಂತ. ಬೆಳಿಗ್ಗೆ ಸಾಯಂಕಾಲ ನಮಗೆ ಉಪಯೋಗಿಸ್ತಾ ಇದ್ದೀವಿ. ಯಾವ ಸಿಲಿಂಡ್ರದ ಅವಶ್ಯಕತೆ ನಾವು ಎಂದೂ ತಂದೂ ಇಲ್ಲ, ನಮ್ಗೆ ಅದು ಇದು ಇಲ್ಲ. ನಾವು ಸ್ವತಂತ್ರ ಕಂಡ್ಕೊಂಡ್ಮೇಲೆ ಇದರಲ್ಲೇ ಬದುಕು ನಡೆಸ್ಕೊಂಡಿದ್ದೀವಿ. ಈಗ 25 KG ಸಗಣಿ ಏನು ಹೇಳಿದ್ನೋ ಇಷ್ಟು ಒತ್ತಡ ಬರ್ತಾ ಇದೆ ನೋಡಿ ಎಲ್ಲನ ಅಂತ. ಮುಗಿದೋಗಿದೆ ಈಗ, ಆಲ್ರೆಡಿ ಕಮ್ಮಿ ಆಗಿದೆ. ಈಗ ಬೆಳಿಗ್ಗೆ ಬಳಸ್ಕೊಂಡಿದ್ದೀವಿ. ಇದು ಒಂದು ಫ್ಲೆಕ್ಸಿಬಲ್ ಸ್ಟವ್ ಇಟ್ಕೊಂಡಿದ್ದೀವಿ. ಈ ಮುದ್ದೆ ಗಿದ್ದೆ ಮಾಡ್ಬೇಕಾದ್ರೆ ಕೆಳಗಡೆ ಇಟ್ಕೊತೀವಿ. ಇದು ಫಿಕ್ಸೆಡ್ ಸಿಸ್ಟಮ್ ಇದೆ. ಇದು HPನೇ ಕನ್ವರ್ಟ್ ಮಾಡ್ಕೊಳ್ಳಿ ನೀವು. ಈ ಕಡೆ ಕೆಳಗಡೆ ಒಂದು ನಟ್ಟಿರುತ್ತೆ ಡೈ, ಆ ಡೈನ ತೆಗೆದು ಹೋಲ್ ಹಾಕ್ಕೊಳ್ಳಿ. ಅದನ್ನ 4 mm ಹೋಲ್ ಹಾಕ್ಕೊಂಡ್ರೆ ಇದು ನಿಮಗೆ ಗೋಬರ್ ಗ್ಯಾಸಾಗಿ ಇದಾಗುತ್ತೆ. ಇದೇನು ನೋಡ್ತಿದ್ರೆ ಬಯೋಗ್ಯಾಸು. ನೀವು ಅಡುಗೆ ಮನೆ ವೇಸ್ಟು, ಅದು ವೇಸ್ಟು, ಹೋಟ್ಲು ವೇಸ್ಟು, ಎಲ್ಲ ಕಿಚನ್ ವೇಸ್ಟ್ಗಳೆಲ್ಲ ಇದ್ದರೆ ಅದು ಗೋಬರ್ ಗ್ಯಾಸ್ ಆಗುತ್ತೆ. ಇದ್ರದ್ದು ಡಬಲ್ ಪವರ್ ಅದಕ್ಕಿರುತ್ತೆ. ಇದು 1 kgಗೆ ಬರೋ ಶಕ್ತಿ ಅದು ಅರ್ಧ ಕೆಜಿ 100 ಗ್ರಾಮ್ಗೆ ಬರುತ್ತೆ ಅದ್ರ ಪವರು. ಇದು ಸಸ್ಯ ವೇಸ್ಟಿಂದ ಬಂದಿರೋದು ಇದು ಬಯೋಗ್ಯಾಸು. ಧಾನ್ಯ ವೇಸ್ಟು ಇದು ಇದರಿಂದ ಬರೋದೆಲ್ಲ ಗೋಬರ್ ಗ್ಯಾಸು. ನೀವನ್ನೆಲ್ಲ ಈ ಅಂಡರ್ಗ್ರೌಂಡ್ ಡ್ರೈನೇಜು, ಊರು ನಗರದೆಲ್ಲ ಇವೆಲ್ಲ ಅಂಡರ್ಗ್ರೌಂಡ್ ಇವಿರ್ತಾವಲ್ಲ, ಅವಕ್ಕೆಲ್ಲ ಎಲ್ಲರೂ ಬಳಸ್ಬೋದು ಇದನ್ನೆಲ್ಲ. ಜನಗಳು ಆವಿಷ್ಕಾರ ಮಾಡಿದ್ರೆ ಆ ಊರ ಕಸದಲ್ಲೇ ಆ ಊರಿಗೆ ರಸ ತಯಾರು ಮಾಡಿಕೊಡ್ಬೋದು. ರೀಸೈಕಲಿಂಗ್ ಸಿಸ್ಟಮ್ ಇದ್ದರೆ ಅಲ್ಲಿ ಮಾಲಿನ್ಯ ಬರೋದಿಲ್ಲ. ಈಗ ವಸ್ತುಗಳನ್ನ ಉತ್ಪತ್ತಿ ಮಾಡಿ ಮಾಡಿ ಎಸೆದ್ರೆ, ಬಳಸಿ ಎಸೆದ್ರೆ ಚೀನಾ ಥರ ಆಗೋಗ್ಬಿಡುತ್ತೆಲ್ಲ ಅಂತ ನಮ್ಮ ಸಂಸ್ಕೃತಿಲೇ ಇರೋದು ಅದೆಲ್ಲ ರೀಸೈಕಲ್ ಸಿಸ್ಟಮ್. ನೋಡ್ರಿ, ಅಪಾಯ ಇಲ್ಲ, ಹೀಟ್ ಇಲ್ಲ ಈ ಗ್ಯಾಸು. ಆಮೇಲೆ ಈ ಗ್ಯಾಸ್ನ ಎಲ್ಲಿಗೆ ಬೇಕಾದ್ರೂ ಬೇರೆಯವಕ್ಕೆಲ್ಲ ಪರಿವರ್ತಿಸ್ಕೋಬೋದು, ಬೇರೆ ಸ್ಟವ್ಗಳಿಗೆಲ್ಲ ಅಂತ. ನಾವಿಲ್ಲಿ ವುಡನ್ ಸ್ಟವ್ಗೆಲ್ಲ ಹಾಕ್ಕೊಂಡಿದ್ದೀವಿ. ಅಲ್ಲೇನೋ ಶಾರ್ಟೇಜ್ ಬಂದರೆ ಈ ಗ್ಯಾಸ್ ಅಪಾಯ ಇರೋದ್ರಿಂದ ವುಡನ್ ಸ್ಟವ್ಗಳಿಗೆಲ್ಲ ನಾವು ಇಂಜೆಕ್ಟ್ ಮಾಡ್ಕೊತೀವಿ. ಈಗ ಸ್ಟಾರ್ಟಿಂಗ್ ಪಾಯಿಂಟ್ ಇದು ಬೇಗ ಹತ್ಕೊಳಲ್ವಲ್ಲ ವುಡನ್ ಸ್ಟವ್ವು, ಅದಕ್ಕೆ ಇದನ್ನ ಇಂಜೆಕ್ಟ್ ಮಾಡ್ಕೊತೀವಿ. ಇಲ್ಲಿ ಬೇಗ ಗ್ಯಾಸ್ ಇರೋದ್ರಿಂದ ಬೇಗ ಹತ್ಕೊಳತ್ತಿದೆಲ್ಲ. ನಾನು ಸರ್ ನೀವೇನು ನೋಡ್ತಿದ್ರಿ ಅದು ಮಾಡೆಲ್ಲಾಗಿ ತೋರಿಸಿದಾಗ ಪೈಪ್ ಫಿಟ್ಟಿಂಗು ಎಲ್ಲ ನಿಮ್ಗೆ ಅರ್ಥ ಆಗ್ತಿರ್ಲಿಲ್ಲ. ಇಲ್ಲ, ಈಗ ಇದು ಮೀನೇಚರ್ ಅದ್ರದ್ದು ಸಂಕ್ಷಿಪ್ತ ರೂಪ, ಚಿಕ್ಕ ರೂಪ ನಿಮ್ಗೆ ಇಲ್ಲಿ ತೋರಿಸ್ತೀವಿ ಹೆಂಗೆ ಹೆಂಗೆ ವಿನ್ಯಾಸ ಮಾಡೋದು ಅಂತ. 3 ಸರಣಿ ನೀವು ಆಲ್ರೆಡಿ ಮಾಡಲೇಬೇಕು, 2 ಸರಣಿನಾದರೂ ಮಾಡಲೇಬೇಕು. ಈಗ ಆಲ್ರೆಡಿ ಒಂದು ಸರಣಿ ಮಾಡಿರೋರೆಲ್ಲ ನೀವು ಹೆಚ್ಚು ಕಾಲ್ ಮಾಡ್ತಾಯಿದ್ದೀರಿ. ಈಗ ಗ್ಯಾಸ್ ಬರ್ತಾಯಿಲ್ಲ ಬರ್ತಾಯಿಲ್ಲ ಅಂತ ಒಂದು ಸರಣಿಲಿ ಸಾಕಾಗೋದಿಲ್ಲ. ಈಗ 2 ಸರಣಿನಾದರೂ ಕನಿಷ್ಠ ಇರಲೇಬೇಕು. ಎಕ್ಸಸ್ಸು ನೀವು ಟ್ಯೂಬ್ ಹಾಕಬೇಕಾಗುತ್ತೆ, ಮುಂದೆ ಕ್ಯಾರಿ ಬ್ಯಾಗ್ ಹಾಕಬೇಕಾಗುತ್ತೆ. ಇಲ್ಲೇನು ನೋಡ್ತಿದ್ರಿ ಎಲ್ಲ ವಿನ್ಯಾಸಗಳನ್ನ ಹಿಂಗೆ ಓರೆಯಾಗಿ ಮಾಡೋದು. ಟ್ಯಾಂಕುಗಳು 1000 1000 ಅಂತ ತಿಳ್ಕೊಡ್ರಿ, ಹಿಂಗೆ ಓರೆ ಹಾಕೋದು. ಗ್ಯಾಸ್ಗಳ್ನೆಲ್ಲ ಯೂನಿವರ್ಸಲ್ ಮಾಡೋದು. ಇಲ್ಲಿ ಸೈಡಿಂದ ಆಪ್ಷನ್ ಇರೋದಕ್ಕೆ ಸೈಡಿಂದ ಮಾಡಿದ್ದು, ನೀವು ಸೆಂಟ್ರಿಂದ ಮಾಡ್ಕೊಳ್ಳಿ ಎಲ್ಲ. ಅವಕ್ಕೂ ಏನು ಇನ್ಲೆಟ್ ಇತ್ತು, ಇಲ್ಲಿ ಇನ್ಲೆಟ್ಟು ಮೇಲ್ಕೆ ಇರುತ್ತೆ ಯಾವಾಗಲೂ, ಒಂದು ಟ್ಯಾಂಕಿಂದ ಒಂದು ಅಡಿ ಮೇಲ್ಕೆ. ಅಲ್ಲಿ ಬೆಂಡ್ ಹಾಕಿ ಒಳಗಡೆಗೆ MT FT collar ಹಾಕಿಬಿಟ್ಟು ಇನ್ನರು ಔಟರು ಹಾಕಿ ಟೈಟ್ ಮಾಡ್ಕೊಳ್ಳಿ. ಟೈಟ್ ಮಾಡ್ಕೊಂಡು ಆ ಇನ್ನರ್ಗೆ ಒಂದು ಬೆಂಡ್ ಹಾಕ್ತಾ ಹೋಗ್ರಿ.
ಬರೀ ಬೆಂಡ ಮಾತ್ರ ಹಾಕ್ಬೇಕು, ಮುಂದಕ್ಕೆ ಆಪ್ಷನ್ ಹಾಕ್ಬಾರ್ದು. ಅದಕ್ಕೆ ಔಟ್ರಿಗೆ ಏನೋ ಮಾಡಿದ್ರೆ ಸ್ಟ್ರೈಟ್ ಬಿಡ್ರಿ. ಅದು ಬಂದಿದ್ದು ಈ ಇನ್ನೋರಿಗೆ ಬಂದರೆ ಇಲ್ಲಿ ಬೆಂಡಿರುತ್ತೆ. ಇದಕ್ಕೆ ಇದು ಇನ್ನರ್ ಆದಾಗ ಇಲ್ಲಿ ಬೆಂಡ್ ಬರುತ್ತೆ. ಅದು ಅಲ್ಲಿಂದ ಬಂದಿದ್ದು ಮೇಲ್ಮಕ್ಕೆ ಚುಮ್ತಾ ಹೋಗುತ್ತೆ ಸ್ಲರಿ ಎಲ್ಲನ. ಚುಮ್ಮೋದ್ರಿಂದ ಮೂರನೇದಕ್ಕೂ ಯಥಾ ಪ್ರಕಾರ ಅದೇ ಥರ ಬರುತ್ತೆ, ಬಂದು ಬೆಂಡಿರುತ್ತೆ. ತಿರ್ಗಾ ಆಚೆದು ಎಲ್ಲ ಫಿಟ್ಟಿಂಗ್ ಆದಮೇಲೆ ನೀವು ಕ್ಯಾಪ್ಗಳು ಹಾಕಿ ಕ್ಲೋಸ್ ಮಾಡ್ಕೊಂಬಿಡಿ. ಕ್ಲೋಸ್ ಮಾಡ್ಕೊಂಡು ನೀವು ಟ್ಯಾಂಕುಗಳನ್ನ ದಬ್ಬ ಹಾಕ್ಕೊಂಡ್ರೆ ನಿಮಗೆ ಪ್ರೊಡಕ್ಷನ್ ಸ್ಟಾರ್ಟ್ ಆಗುತ್ತೆ. ಈಗ ನೋಡಿರಿ, ಇದು ಔಟ್ಲೆಟ್ಟು, ಅದು ಇನ್ಲೆಟ್ಟು. ಯಾವತ್ತೂ ತಿಳ್ಕೊಡ್ರಿ, ಔಟ್ಲೆಟ್ಟು ಒಂದು ಅಡಿ ಮ್ಯಾಲಿರಬೇಕು, ಇದು ಒಂದು ಅರ್ಧ ಅಡಿ ಕೆಳಗಿರಬೇಕು ಟ್ಯಾಂಕಿಂದ. ಹಿಂಗೆ ಮಾಡಿದಾಗ ಏನಾಗುತ್ತೆ, ನಿಮಗೆ ಏನು 90 ದಿನ ಮೀಥೇಲು ಡೌನ್ ಆಗ್ತಿತ್ತು, ಅದು ಸರಣಿ ಆಗೋದ್ರಿಂದ ಇದು ಈಕ್ವಲ್ ಬರುತ್ತೆ. ಒಂದೇ ಘಟಕ ಮಾಡಿದ್ರೆ ಇಷ್ಟು ವ್ಯವಸ್ಥಿತವಾಗಿ ಮೀಥೇಲ್ ಆಚೆ ಹೋಗಲ್ಲ. ನೀವೇನು ನೋಡಿದರೆ ಅಷ್ಟು ಎರೆಹುಳ ಬಂದಿರೋ ಕಾರಣ ಆ ಮೀಥೇಲ್ ಆಚೆಗೋಗಿರೋದಕ್ಕೆ. ಯಾವಾಗ ಲಿಕ್ವಿಡಿಟಿ ಪಜಿನ ದ್ರವ ರೂಪದಲ್ಲೇ ಗೊಬ್ಬರ ಇರೋದ್ರಿಂದ ಸಾರಜನಕ ಮಿಸ್ಯೂಸ್ ಆಗಲ್ಲ. ನೀವು ಒಣ ರೂಪಕ್ಕೆ ಗೊಬ್ಬರ ಕಾಂಪೋಸ್ಟ್ ಮಾಡ್ತೀನಿ ಅಂದಾಗ ಸಾರಜನಕ ಆಚೆ ಹೋಗ್ಬಿಡುತ್ತೆ. ಯಾವಾಗ ಹೆಚ್ಚು ಜನ ಉಪಯೋಗಿಸ್ತಾರೋ ಆ ಗಿಡ ಬೇಗ ಹಸಿರಾದರೆ ಆ ಗೊಬ್ಬರದ ಕ್ವಾಲಿಟಿ ನೋಡೋದು. ಗೊಬ್ಬರನೂ ಬಂತು, ನೀವು ಇರೋ ಸಗಣಿ ಸಂಪನ್ಮೂಲ ಉಪಯೋಗ ಆಯ್ತು, ನಿಮ್ಮ ಕುಟುಂಬಕ್ಕೆ ಆಧಾರ ಆಗೋತು. ಹಂಗಾಗೋದ್ರಿಂದ ಒಂದೇ ಕೆಲಸದಲ್ಲಿ 2-3 ಕೆಲಸ ಆಗೋಗುತ್ತೆ ನೋಡಿ. ಸರ್, ನೀವು ವಾಣಿಜ್ಯವಾಗಿ ಬಳಸಬೇಕು ಅಂತಂದರೆ ಅಲ್ಲೇನು ಹೇಳಿದ್ನೋ ಅದು ಮನೆ ಲಘು ಬಳಕೆಗೆ ನಾನು ಹೇಳಿದ್ದು. ನೀವು ಹೆಚ್ಚು ವಾಣಿಜ್ಯ ಬಳಕೆ ಮಾಡಬೇಕು ಅಂತಂದರೆ ಅದನ್ನು 25 kgಯಿಂದಲೇ ಸ್ಟಾರ್ಟ್ ಮಾಡೋಕೆ. 25 KG 1000 litre tank ತಗೋಬೇಕು. ನೀವೇನು ಇನ್ಪುಟ್ ಕಳ್ಸಾಕಿದ್ರಿ ಇದು ಏನಾಗುತ್ತೆ ಅಂದರೆ 100 ಲೀಟ್ರು ಅಂತಲೇ ತಿಳ್ಕೊಳ್ರಿ. ಇದು 1000 ಲೀಟ್ರಿಗೆ 1000 ಲೀಟ್ರ್ ಇರುತ್ತೆ, 900 ಲೀಟ್ರ್ ತನಕ ಇಲ್ಲೂ ಸ್ಟೋರೇಜ್ ಆಗುತ್ತೆ. 900 ಆದ 10 100 ಲೀಟ್ರ್ ಆದಾಗ 100 ಲೀಟ್ರ್ ಆಚೆ ದಬ್ಬಕ್ಕೆ ಹಿಡಿತೈತಿ. ಏನು ಹೊಸದು 100 ಲೀಟ್ರ್ ಬರುತ್ತೋ ಹಳೇದು ಆಚೆಗೆ ಹೋಗ್ತಾ ಇರುತ್ತೆ. 90 ದಿನದಾಗೆ ನೀವು 10 ದಿನ ಇಲ್ಲಿ ಮೀಥೇಲ್ ಆಚೆಗೆ ಬಂದಿರೋದು. ಇನ್ನು ಎಷ್ಟು ದಿನ ಇರುತ್ತೆ? ಇನ್ನು 80 ದಿನದ ಮೀಥೇಲ್ ಇರುತ್ತೆ. ಡೋಸೇಜ್ ಕಮ್ಮಿ ಆಗಿರುತ್ತೆ, ಮೊದಲು ಅಷ್ಟು ಇರಲ್ಲ. ಅದು ಎರಡನೇದಕ್ಕೆ ಬರುತ್ತೆ. 11ನೇ ದಿನದಿಂದ 21ನೇ ದಿನ ತನಕ ಇಲ್ಲಿ ಕೂತ್ಕೊಳುತ್ತೆ, ಇದು ತುಂಬ್ಕೊಳುತ್ತೆ. ಇದು ತುಂಬ್ಕೊಂಡಾಗ ಏನಾಗುತ್ತೆ, ಇದು 21ನೇ ದಿನಕ್ಕೆ ಇದು ಆಚೆಗೆ ಹೋಗಕ್ಕೆ ಹಿಡಿತೈತಿ. 21ನೇ ದಿನಕ್ಕೆ ಆಚೆಗೆ ಹೋದಾಗ ಇದು ಇನ್ನು 10 ದಿನ ಅಂದರೆ ಇನ್ನು 31ನೇ ದಿನಕ್ಕೆ ಇದಾಗುತ್ತೆ. ಅಲ್ಲಿಗೆ ಬರೀ 30 ದಿನ ಅಷ್ಟೇ ನಾವು ಗ್ಯಾಸ್ ಬಳಸಿರೋದು. ಇನ್ನೂ ಸರಣಿ ಸರಣಿ ಮಾಡ್ತಾ ಹೋತಾದರೆ ಆ ಎಕ್ಸ್ಟ್ರಾಕ್ಟಲ್ಲಿ ಬರೀ 25 kgಲೇ ಅಪಾರವಾದ ಗ್ಯಾಸ್ನ ನಾವು ಉತ್ಪತ್ತಿ ಮಾಡಿರ್ತೀವಿ. ನೀವು ಒಂದು ಘಟಕ ಇದ್ದರೆ ಒಂದು ಘಟಕದಾಗ 25 KG ಹಾಕಿರಿ ಅಂದರೆ ಅದು 15 ದಿನಕ್ಕೆ ಅಷ್ಟೇ ಬಳಕೆ ಆಗ್ತಿದ್ದು, ಆಚೆ ಬೀಳೋದು. ಅದನ್ನು ಎರೆಹುಳ ಮುಟ್ಟಲ್ಲ ಅವಾಗ, ಯಾಕೆಂದರೆ ಅದಿನ್ನೂ ಡಿಕಾಂಪೋಸ್ಟ್ ಆಗಬೇಕಾಗುತ್ತೆ. ಆದರೆ ಗ್ಯಾಸ್ ಹೋಗಬೇಕು ಅಂದರೆ ಅದಿನ್ನೂ 80 ದಿನ ಕಾಯಬೇಕಾಗುತ್ತೆ. ನೋಡಿ, ಈ ಥರ ಮಾಡಿದ್ರೆ ತಕ್ಷಣ ಎರೆಹುಳ ತಿಂತಾವಲ್ಲೇನು ತೋರಿಸಿದ್ದೆ ನಿಮಗೆ, ತಕ್ಷಣ ಎರೆಹುಳ ಉತ್ಪತ್ತಿ ಆಗ್ತಾವು. ಅದಕ್ಕೆ ಆಹಾರ ನೀವು ಅಲ್ಲಿ ರೆಡಿ ಆಹಾರ ಆಶ್ರಯ ರೆಡಿ ಮಾಡ್ದೆ ಅಂದರೆ ಜೀವಿಯಲ್ಲಿ ಬಂದೇ ಬರುತ್ತೆ. ಬರೋಕ್ಕೆ ವ್ಯವಸ್ಥೆ ಇಟ್ಕೋಬೋದು. ಈ ಥರ ಘಟಕ ಮಾಡೋದ್ರಿಂದ ಏನಾಗುತ್ತೆ, 25 kgಗೆ ನೀವು ಬಳಸ್ಕೊಂಡು ಇನ್ನು ಅದೇ 25 kgನ ಬೇರೆಯವರು ಬಳಸ್ಕೋಬೋದು. ಅವಾಗ ಬೇರೆಯವರು ಬಳಸಂಗಾದಾಗ ಅವಕಾಶ ಇರೋರು ನೇರವಾಗಿ ಬಳಸ್ತಾರೆ, ಅವಕಾಶ ಇಲ್ದಾರು ಪರೋಕ್ಷವಾಗಿ ಬೆಳ್ಕೊಂತಾರೆ. ಇಲ್ದಾರೆ ಹೆಂಗೆ ಬಳಸೋದು ಅಂದರೆ ಕ್ಯಾರಿ ಬ್ಯಾಗ್ಗಳನ್ನ ನಾವು ಇಟ್ಕೋಬೇಕು. ಟ್ಯೂಬ್ಗಳು ಇಟ್ಕೊಂಡು ನೋಡಿ, ಇದು ಇನ್ಲೆಟು ಸ್ಟವ್ಗೆ ಹೋಗುವಂಥದ್ದು ಒಂದು ಕನೆಕ್ಷನ್ ಅಂತ ತಿಳ್ಕೊಳ್ರಿ. ಇಲ್ಲಿ ಕ್ಯಾರಿ ಬ್ಯಾಗ್ ಹಾಕೋ ಟ್ಯೂಬ್ಗಳು ಇಟ್ಕೊಂಡು ಟ್ಯೂಬ್ಗೆ ಇಂಜೆಕ್ಟ್ ಮಾಡ್ಕೊಂಡು ಎರಡು ಕಡೆ ವಾಲ್ ಇಟ್ಕೊಳೋದು, ಟ್ಯೂಬ್ ಕಡೆದು ನಿಲ್ಸೋದು, ಈ ಕಡೆದು ನಿಲ್ಸೋದು, ಟ್ಯೂಬ್ನ ರಿಮೂವ್ ಮಾಡ್ಕೊಳೋದು, ತಗೊಂಡು ಹೋಗೋದು. ನೀವು ಟ್ಯೂಬ್ನ ಮನೆಗೆ ಇಟ್ಕೊಂಡು ದೂರಕ್ಕೆ ತಗೊಂಡೋಗಿ ಅದ್ರ ಮೇಲೆ ಅಲ್ಲಿಗೆ ಏರಿ ಕಲ್ಲೇ ಏರ್ಬಿಟ್ರೆ ಆ ಒತ್ತಡಕ್ಕೆ ಗ್ಯಾಸ್ ಈಚೆ ಬಂದೇ ಬರುತ್ತೆ ನಿಮಗೆ. ಇದನ್ನು ಮೇಜರಾಗಿ ಮಾಡಿದರೆ ಸಿಲಿಂಡ್ರಿಗೂ ತುಂಬಿ ಎಲ್ಲ ವಾಣಿಜ್ಯವಾಗೂ ಮಾಡ್ಬೋದು. ಜನಗಳ ಆಸಕ್ತಿ ಎತ್ತರಿತೈತೋ ಅತ್ತ ಇಲ್ಲ ಇನ್ವೆನ್ಷನ್ ಆಗುತ್ತೆ. ಈಗ ನೀವು ಹೆಂಗೆ ಕೀಪ್ಯಾಡ್ ಒತ್ತಿ ಒತ್ತಿ ದುಡ್ಡು ಕೊಟ್ಟು ಅದಕ್ಕೆ ಒಂದು ಕೀಪ್ಯಾಡ್ಗೆ ಇವತ್ತು 2000 ಇರೋದಕ್ಕೆ 14,000 ಕೊಡ್ತಿದ್ದೀರಿ. ಆ 14,000ನೇ ತಗೊಂಡು ಅವ್ರು ಟಚ್ ಸ್ಕ್ರೀನ್ ಮಾಡಿದರು. ಹಂಗಾಗಿ ಅವ್ರ ಇನ್ವೆನ್ಷನಿಗೆ ನಾವು ಬಲಿಪಶು ಆದ್ವಿ ಹೊರತು ನಮ್ಮ ಸ್ಥಳೀಯ ಉತ್ಪನ್ನಗಳು ನಾವು ತಲೆ ಕೆಡಿಸ್ಕೊಳ್ಳೇ ಇಲ್ಲ. ನೋಡಿರಿ, ಮರುಬಳಕೆ ಆಗುವಂಥದ್ದು. ಇದನ್ನು ಬಳಸ್ತಾ ಬಳಸ್ತಾ ಇದರಲ್ಲೇ ಜ್ಞಾನ ಅಗಾಧವಾಗಿ ಬೆಳೀತೈತೆ ನಿಮಗೆ. ನನಗೆ ಇಷ್ಟು ಉಳಿದಿದೆ, ನಿಮ್ಗೆ ಇನ್ನೂ ಒಂಚೂರು ಮುಂದ್ಕೊಳಿತೈತೆ ಇರ್ತೈತೆ. ಉಪಯೋಗಿಸಿ, ಯಾವತ್ತಲೂ ಸ್ಥಳೀಯವಾದ್ರಲ್ಲೇ ಬೆಳೀರಿ ಉಳೀರಿ ಅಂತ ನಾನು ಹೇಳೋದಲ್ಲ ನಾನು. ಸರ್, ಇನ್ನೂ ಒಂದು ಏನು ಮರ್ತಿದ್ದು ಅಂದರೆ, ಈ ಘಟಕಗಳು ಬಳಸ್ತಾ ಬಳಸ್ತಾ ಏನಾಗುತ್ತೆ, ಮಣ್ಣಿನ ಪ್ರಮಾಣನ ಆ ಘನರೂಪ ಬಳಸಿ ಘಟಕಗಳು ಯಾವಾಗಲೂ ತುಂಬ್ಕೊಳ್ತವೆ, ವೇಸ್ಟಾಗಿ ಡೆಸ್ಟೋರೇಜ್ ಆಗುತ್ತೆ. ಆ ಡೆಸ್ಟೋರೇಜ್ ಹೆಂಗೆ ತೆಗೆಯೋದು ಅಂತಂದರೆ, ನೀವು ತಿರ್ಗಾ ಅಡಿಷನಲ್ ಆಗಿ ಇಲ್ಲಿ ಟೀಗಳು ಬಿಟ್ಕೊಂಡಿರ್ಬೇಕು. ಟೀಗಳು ಬಿಟ್ಕೊಂಡು ಎಂಡ್ ಕ್ಯಾಪ್ ಹಾಕೊಂಡ್ರೆ ಅದು ಟೀ ಕಲಸಿದ್ರೆ ಅದು ಕ್ಲೀನಾಗಿ ಈಸಿಯಾಗುತ್ತೆ. ನೀವು ಅಂಡರ್ ಗ್ರೌಂಡಾಗಿರೋ ಕ್ಲೀನ್ ಮಾಡಬೇಕು ಅಂದರೆ ಮನುಷ್ಯ ಇಳಿಬೇಕು, ಗ್ರಾವಿಟಿಯಿಂದ ಕೆಲಸ ಆಗಲ್ಲ. ಯಾವತ್ತಲೂ ಗ್ರಾವಿಟಿಯಿಂದ ಕೆಲಸ ಆದರೆ ಈಸಿಯಾಗಿ ಕ್ಲೀನಿಂಗ್ ಆಗುತ್ತೆ. ಆಮೇಲೆ ಸ್ಲರಿ ಕಲಸೋದು ಯಾವಾಗಲೂ ಘನ ರೂಪನೂ ಇರಬಾರ್ದು, ತೀರಾ ದ್ರವ ರೂಪನೂ ಇರಬಾರ್ದು. ಯಾವಾಗಲೂ ಸ್ಲರಿ ಯಾವ ಪ್ರಮಾಣ ಇರಬೇಕಂದ್ರೆ ಮುಣುಗಬಾರ್ದು, ಅದ್ರಾಗಿರೋದು ತೇಲ್ಬಾರ್ದು. ಆ ಪ್ರಮಾಣಕ್ಕೆ ನೀವು ಸ್ಲರಿ ಮಾಡಾಕ್ಬೇಕು. ಒಂದು ಭಾಗ ಸಗಣಿಗೆ ಎರಡು ಭಾಗ ನೀರಿಗೆ, ಆ ಥರ ಮಾಡಿ ಹಾಕ್ಕೊಂಡ್ರೆ ನಿಮಗೆ ಪ್ರತಿದಿನ ಹಾಕ್ತಾಯಿದ್ರೆ ಪ್ರತಿದಿನ ನಿಮ್ಗೆ ಉತ್ಪತ್ತಿ ಬರ್ತಲೇ ಇರ್ತೈತಿ, ಮೌಲ್ಯ ವೃದ್ಧಿ ಆಗುತ್ತೆ. ನಿಮ್ಮ ಸಗಣಿ 3 ರೂಪಾಯಿಗೆ ಹೋಗೋದು 10 ರೂಪಾಯಿ ಆಗುತ್ತೆ ಅವಾಗ. ಅಲ್ಲ, ಹಣದಲ್ಲೂ ಹೆಚ್ಚು ಬರುತ್ತೆ, ಗುಣಮಟ್ಟನೂ ಬರುತ್ತೆ, ಜೀವನ ಮಟ್ಟನೂ ಸರಿಯಾಗುತ್ತೆ. ಹಣನೇ ಬೇಕು ಅನ್ನೋ ಉದ್ದೇಶ ಬೇಗ ಕೃತಕವಾದ ಚಕ್ರಕ್ಕೆ ನೀವು ಸಿಗಾಕ್ಕಣಲ್ಲ.